ಎಲ್ಲರಿಗೂ ನಮಸ್ಕಾರ. ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಚಂದಾಪುರದಲ್ಲಿ ಈ ತರ ಒಬ್ಬ ವ್ಯಕ್ತಿ ಹುಡುಗಿರ್ಗೆಲ್ಲ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ 1 ಅವರ್ ಈ ತರ ಬರ್ಬೇಕು ಅಂತ ಹೇಳಿ ವಿಡಿಯೋ ಮಾಡಿ ಬಂದಿದ್ವಿ. ಆ ಲೋಫರ್ ನನ್ ಮಗ ಅಬ್ಸ್ಟ್ಯಾಂಡ್ ಆಗಿದ್ದಾನೆ, ಸಿಕ್ಕಿಲ್ಲ, ಅವ್ನ ನಂಬರು ಸಿಕ್ಕಿಲ್ಲ. ಹುಡುಗಿರು ಕಂಪ್ಲೇಂಟ್ ಕೊಡೋಕು ತುಂಬಾ ಭಯ ಪಡ್ತಾ ಇದಾರೆ, ಬೇಡ ಸರ್ ಬೇಡ, ಮನೇಲೆಲ್ಲ ಗೊತ್ತಾರೆ ಊರ್ ಬಿಟ್ಟು ಬಂದಿರೋರು ಅಂತ. ಈ ಕಚಡ ಬೋಳಿ ಮಕ್ಕಳು ಅರ್ಥ ಮಾಡ್ಕೋಬೇಕು. ಹೆಣ್ಣು ಮಕ್ಕಳು ಏನೋ ಅಪ್ಪ ಅಮ್ಮ ಕಷ್ಟಕ್ಕೋ ಏನಕ್ಕೋ ಮನೆ ಬಿಟ್ಟು ಊರ್ ಬಿಟ್ಟು ಏನೋ ಅಪ್ಪ ಅಮ್ಮಗ್ ಆಸರೆ ಆಗೋಣ ಅಂತ ಹೆಣ್ಮಕ್ಳು ದುಡಿಯಾಕ್ ಬರ್ತಾರೆ. ಅಂತದ್ರಲ್ಲಿ ಇಂಥ ನಾಯಿಗಳು ಈ ತರ ಮಾಡಿದ್ರೆ ಇನ್ನ ಸಮಾಜ ಇದಕ್ಕೇನಾದ್ರು ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಹೆಣ್ಮಕ್ಳು ದಯವಿಟ್ಟು ನೀವು ಸ್ಟ್ರಾಂಗ್ ತಗೊಳ್ಳಿ, ನಾನ್ ನಿಮ್ಗೋಸ್ಕರ ಬಂದ್ ನಿಂತ್ಕೊಂತಾ ಇದೀವಿ ಅಂದ್ರೆ ಹೆಣ್ಮಕ್ಳು ಈ ತರ ಎಲ್ಲ ಊರ್ ಬಿಟ್ಟು ಊರ್ ಬಂದಾಗ ಅವ್ರು ಇವ್ರಿಗೆ ಮಾತ್ರ ಅಷ್ಟೇ ಅಲ್ಲ ಸರ್, ತುಂಬಾ ಜನ ಹೆಣ್ಮಕ್ಳಿಗೆ ಕೆಲ್ಸದಲ್ಲಿರುವಾಗ ಹೈಯರ್ ಅಧಿಕಾರಿಗಳಾಗಿರ್ಬೋದು ಇಲ್ಲ ಬೇರೆ ಇನ್ಚಾರ್ಜ್ ಮ್ಯಾನೇಜರ್ ಯಾರು ಜಾಸ್ತಿ ಸಂಬಳ ಕೊಡ್ತೀನಿ ನನ್ ಜೊತೆ ಈ ತರ ಇರ್ಬೇಕು ಅಂದಾಗ ಅಲ್ಲೇ ಚೊಪ್ಪಲೆ ಹೊಡಿಬೇಕು ಅಂತವ್ರಿಗೆಲ್ಲ. ಚೊಪ್ಪಲೆ ಯಾಕೋ ಬೋಳಿ ಮಗನೇ ಅಂತ ಕೇಳಿದಾಗ ಆಗುತ್ತೆ. ನೀವು ಅಡ್ಜಸ್ಟ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರೆ ಕೆಲ್ಸ ಆಗಲ್ಲ. ಯಾಕಂದ್ರೆ ನಾವ್ ನಿಯತ್ತಾಗಿದ್ರೆ ಅನ್ನ ಎಲ್ಲಾರು ಸಿಗುತ್ತೆ, ಆದ್ರೆ ಮಾನ ಒಂದ್ಸತಿ ಹೋದ್ರೆ ಖಂಡಿತವಾಗ್ಲೂ ವಾಪಸ್ ಬರಲ್ಲ. ಅಂದ್ರೆ ಆದ್ರೆ ಅವನು ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಸಿಕ್ಕಿದಾಗ ಅವ್ನು 15ನೇ ತಾರೀಕು ಊರಿಗೆ ಬರ್ತೀನಿ ಸರ್, ದಯವಿಟ್ಟು ಕ್ಷಮಿಸಿ ಈ ತರ ಮಾಡಲ್ಲ ಅಂತ ಸಾರಿ ಕೇಳಿದಾನೆ. ಡೈರೆಕ್ಟ್ ಸಿಕ್ಕಿಲ್ಲ, ಸಿಕ್ಕಿದ್ರೆ ಬೇರೆ ತರನೇ ಆಗಿರೋದು. ಅವ್ನು 15ನೇ ತಾರೀಕು ಬರ್ತಾ ಇದ್ದಾನೆ, 15ನೇ ತಾರೀಕು ಮತ್ತೆ ಅವನ್ನ ಲೈವ್ ಅಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿ ಅವ್ನು ಕಂಪ್ಲೇಂಟ್ ಮಾಡಿಸ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಸರ್. Thank you.